ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಅಣ್ಣ ಹೇಳಿ ಅಣ್ಣ.
ಸರ್, ಇದು ಆಟೋ ಫುಡ್ ಟ್ರಕ್ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, ಮಾಡಲ್ ಎಷ್ಟು ಗಾಡಿ ಇದು?
ಹಾಂ ಅಣ್ಣ, ಕಳಿಸಿದ್ದೆ. ಅಣ್ಣ, ಮಾಡಲು ಅದು ಗೊತ್ತಿಲ್ಲ ನನಗೆ.
ಹ್ಞೂ
ಎಂಟರದ್ದು ಒಂಬತ್ತರದ್ದು ಇರಬೇಕು.
ಓನರು?
ಅಣ್ಣ, ಓನರ್ ನಂದೇ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಏನಿಲ್ಲ ಅಣ್ಣ.
ಡಾಕ್ಯುಮೆಂಟ್ಸ್ ಏನಿಲ್ಲ.
ಹಾಂ, ಏನಿಲ್ಲ.
ಆಟೋ ರನ್ನಿಂಗ್ ಇದೆಯಾ ಗಾಡಿ?
ಅಣ್ಣ, ರನ್ನಿಂಗ್ ಇದೆ ಅಣ್ಣ, ರೆಡಿ ಮಾಡಿಸಿದ್ದೀನಿ, ಎಲ್ಲ ರೆಡಿ ಮಾಡಿಸಿದ್ದೀನಿ.
ಎಲ್ಲ ರೆಡಿ ಮಾಡಿಸಿದಾರ?
ಹಾಂ.
ಎಲ್ಲ ರನ್ನಿಂಗ್ ಐತೆ ಗಾಡಿ?
ಹಾಂ ಅಣ್ಣ, ರೆಡಿ ಇದೆ.
ಫುಡ್ ಟ್ರಕ್ ಇದು?
ಹಾಂ, ಫುಡ್ ಟ್ರಕ್ ಅಣ್ಣ, ಅದು ಮೂರು ಕಡೆ ಓಪನ್ ಆಗುತ್ತೆ.
ಹಾಂ ಹಾಂ.
ಹಾಂ.
ಮೆಟೀರಿಯಲ್ಸ್ ಏನಿಲ್ವಾ ಗಾಡಿ?
ಗಾಡಿ ಐಟಮ್ ಏನಿಲ್ಲ ಅಣ್ಣ ಅದ್ರದ್ದು.
ಐಟಮ್ ಏನಿಲ್ಲ?
ಹಾಂ, ಏನಿಲ್ಲ, ಖಾಲಿ ಗಾಡಿ ಕೊಡ್ತಿದ್ದೀವಿ.
ಬರೀ ಗಾಡಿ ಕೊಡ್ತಿದ್ರು ಅಷ್ಟೇ.
ಹಾಂ ಅಣ್ಣ.
ಟೈರ್ ಕಂಡೀಷನ್ ಅಣ್ಣ?
ಅಣ್ಣ, ಚೆನ್ನಾಗಿದೆ, ಒಂದು ತರ್ಟಿ ಪರ್ಸೆಂಟ್ ಇದೆ.
ತರ್ಟಿ ಪರ್ಸೆಂಟ್ ಇದೆ.
ಹಾಂ, ಗಾಡಿ ದೂರ ಲಾಂಗ್ ಏನು ಹೋಗಲ್ಲ ಅಂದರೆ ಮಾಡ್ಬೋದು ಅದರಲ್ಲೇ.
ಹ್ಞೂ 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 ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ಹಾಂ ಅಣ್ಣ, ಅರ್ಶಿನಕುಂಟೆ ಅಣ್ಣ, ನೆಲಮಂಗ್ಲ.
ನೆಲಮಂಗ್ಲ.
ಅರ್ಶಿನಕುಂಟೆ.
ಕೋಟೆ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, ನಾನು ತಗೊಂಡಿದ್ದೆ ಒಂದು ಹತ್ತು ಕಣ.
ಒಂದು ಜೊತೆ ತಗೊಂಡಿದ್ದೀರಾ?
ಹಾಂ, ಗಾಡಿ ಎಲ್ಲ ರೆಡಿ ಮಾಡಿಸಿದ್ದೀನಿ.
ಹ್ಞೂ
ಇರಲಿ, ಅದು ವೈಯಕ್ತಿಕ ಗಾಡಿ ರೆಡಿ ಮಾಡಿಸ್ಕೊಂಡಿರೋದು.
ಇವಾಗ ಎಷ್ಟು ಹೇಳ್ತೀರಾ?
ಒಂದು ಹತ್ತಕ್ಕೆ ಕೊಡ್ತೀನಿ ಅಣ್ಣ.
ಒಂದು ಹತ್ತು ಕೊಡ್ತೀರಾ?
ಹಾಂ ಅಣ್ಣ.
ಲೊಕೇಶನ್ ಇಲ್ಲಾಂದ್ರೆ?
ಹಾಂ, ಅರ್ಶಿನಕುಂಟೆ ಅಣ್ಣ, ನೆಲಮಂಗ್ಲ ತಾಲೂಕು.
ಬರೀ ಗಾಡಿ ಅಷ್ಟೇ ಕೊಡ್ತಿರೋದಲ್ಲ?
ಹಾಂ, ಗಾಡಿ ಒಂದೇ ಅಣ್ಣ.
ಮೆಟೀರಿಯಲ್ಸ್ ಏನಿಲ್ಲ?
ಏನಿಲ್ಲ.
ಹ್ಮ್. ಗಾಡಿ ಇಂಜಿನ್ ರನ್ನಿಂಗ್ ಎಲ್ಲ ಚೆನ್ನಾಗಿದೆ?
ಅಣ್ಣ, ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ ಎಲ್ಲ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಅಣ್ಣ, ಗ್ಯಾಸ್ ಇದು ಸಿ ಎನ್ ಜಿ, ಇದು ಎಲ್ ಪಿ ಜಿ ಗ್ಯಾಸ್ ಅಣ್ಣ.
L P G.
ಹಾಂ, ಎಲ್ ಪಿ ಜಿ ಟ್ಯಾಂಕ್ ಹಾಕ್ಸಿದ್ದೀನಿ.
ಹ್ಮ್ ಹ್ಮ್ ಹಾಂ.
ಹಾಂ.
ಒಂದು ಹತ್ತು ಫೈನಲ್ ಇದು?
ಹಾಂ, ಒಂದು ಹತ್ತು ಫೈನಲ್ ಅಣ್ಣ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಸರಿ ಅಣ್ಣ, ಆಯಿತು.
Thank you.
ಸರಿ, thank you ಅಣ್ಣ.